ಯತೀಂದ್ರ ಅವರು ನಿನ್ನೆ ಹೇಳಿದ್ದಾರೆ ಸರ್, ಒಂದು ಬೈಪಾಸ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನೀವೇ ಉತ್ತರಾಧಿಕಾರಿ, ಮುಂದಿನ ಉತ್ತರಾಧಿಕಾರಿ ನೀವೇ ಅನ್ನುವಂಥ.
ಅದೀಗ ಸಂಚಲನಕ್ಕೆ ಕಾರಣ ಆಗಿದೆ
ಕರೆಕ್ಟ್, ಅದು ಹೇಳಿದ್ದು ಕರೆಕ್ಟ್. ಅದಾಗಿಲ್ಲ ಅವ್ರೇನು ಮುಖ್ಯಮಂತ್ರಿ ಆಗಬೇಕು, ಅಧ್ಯಕ್ಷ ಆಗ್ಬೇಕಂತ ಹೇಳಿಲ್ಲ, ಅಹಿಂದ ನಾಯಕತ್ವ ವಹಿಸ್ಕೋಬೇಕಂತ ಹೇಳಿದ್ದಾರೆ. ಸಿದ್ದರಾಮಯ್ಯ ನಂತರ ಯಾರು ಪ್ರಶ್ನೆ ರಾಜ್ಯದಲ್ಲಿ ಇದೆ, ನಾವು ವಹಿಸ್ಬೋದು ಅಥವಾ ಇನ್ನೊಬ್ರು ಯಾರೋ ವಹಿಸಲೇಬೇಕು. ಸೊ ಆ ಎರಡು ನಿಟ್ಟಿನಲ್ಲಿ ಅವ್ರು ಹೇಳಿದ್ದಾರೆ, ಅವ್ರು ಸಮರ್ಥರಿದ್ದಾರೆ, ನಮ್ಮ ತಂದೆ ಜೊತೆ ಕೆಲಸ ಮಾಡಿದ್ದಾರೆ, ಐಡಿಯಾಲಜಿ ಬಗ್ಗೆ ಅವರು ಕ್ಲಿಯಾರಿಟಿ ಇದೆ ಅಂತ ಆ ಮಾತನ್ನು ಹೇಳಿದ್ದಾರೆ. ಹೊರತಾಗಿ ಅದು CMಗೂ ಅಥವಾ ಇನ್ಯಾವುದೇ ಪಕ್ಷಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಲ್ಲ.
ಸರ್. ಈಗ ಆ ನಾಯಕತ್ವವನ್ನು ವಹಿಸ್ಕೊಳ್ಳೋಕೆ ತಾವು ಸಿದ್ಧರಿದ್ದೀರಾ?
ಇಲ್ಲ, ಸಿದ್ದರಾಮಯ್ಯ ಕಾಲ ಬರಬೇಕು ಅದಕ್ಕೆ. ಯಾಕೆಂದರೆ CM ಅವರೇ ತೆಗೆದು ಕೂಡಿಸ್ಬೋದು, ಅಧ್ಯಕ್ಷ ತೆಗೆದು ಇದು ಕೂಡಿಸ್ಲಿಕ್ಕೆ ಆಗೋಲ್ಲ. ಕೆಪಾಸಿಟಿ, ಸಮರ್ಥನೆ, ಅರಸವ್ರಿಗೆ ಆ ಕೆಪಾಸಿಟಿ ಇತ್ತು, ಬಂಗಾರಪ್ಪನವ್ರಿಗೆ ಇತ್ತು ಆ ಕೆಪಾಸಿಟಿ, ಖರ್ಗೆ ಅವ್ರಿಗಿತ್ತು, ಸಿದ್ದರಾಮರಿಗಿತ್ತು. ಸೊ ಜನ ಅದನ್ನು ಆಯ್ಕೆ ಮಾಡಬೇಕಾಗ್ತೈತೆ, ಅವ್ರು ಅದನ್ನು ಸರ್ಟಿಫಿಕೇಟ್ ಕೊಡಬೇಕು ಆಗಲಿಕ್ಕೆ. ನಾನೇ ಹಾಕಿನಂದ್ರೆ ಆಗೋಲ್ಲ.
ಇಲ್ಲ, ನಿಮ್ಗೆ ಅರ್ಹತೆ ಇದೆ, ನೀವು ಮಾಡ್ಬೋದು.
ಬರಬೇಕು. ಈಗ ಸಿದ್ದರಾಮಯ್ಯ ಅವರು ಇದ್ದಾರೆ, ಈಗ ಒಬ್ಬರು ನಾಯಕ ಇದ್ದಾರೆ, ಅವ್ರು ಆದ ನಂತರ ನೋಡೋಣ.
ಅಂದ್ರೆ ಅವರು ಯತೀಂದ್ರ ಅವರು ಹೇಳಿರುವಂಥದ್ದು ನಮ್ಮ ತಂದೆಯವರ ರಾಜಕೀಯ ಜೀವನ ಕೊನೆಯ ಘಟ್ಟದಲ್ಲಿದೆ, ಹಾಗಾಗಿ ಇದು ಸುಸಂದರ್ಭ ಅಂತ ಹೇಳಿದ್ದಾರೆ.
ಆದ ಕರೆಕ್ಟ್, ಕೊನೆಗಟ್ಟೆ ಕರೆಕ್ಟ್. ನಾವು ಹೇಳಿದ್ದು ಅದೇ, ಅಹಿಂದ ನಾಯಕತ್ವ ವಹಿಸ್ಕೋಬೇಕಂತ ಹೇಳಿದಾರೆ ಅವರು.
ಅಂದ್ರೆ ಕೊನೆ ಕಾಲಘಟ್ಟ ಅಂತ ಪದ ಬಳಕೆ ಮಾಡಿದ್ದಾರೆ.
ಅದು ಕರೆಕ್ಟ್. ಅದು ಈಗ CM ಅವರು ಹೇಳಿದ್ದಾರೆ, ನಾವು ಮುಂದಿನ ಸಲ ಸ್ಪರ್ಧೆ ಮಾಡೋಲ್ಲ ಅಂತ ಹೇಳಿದ್ದಾರೆ.
ಹಂಗಾಗಿ ಈಗ ಉಳಿಯಕ್ಕೆ ಬಂದಿದ್ದೀರಾ,
ಅವರು ಹೇಳಿದ್ದಾರೆ, 2-3 ಸಲ ಹೇಳಿದ್ದಾರೆ, ಸದನದಲ್ಲಿ ಹೇಳಿದ್ದಾರೆ, ಬಹಿರಂಗ ಸಭೆಯಲ್ಲಿ ಹೇಳಿದ್ದಾರೆ. ಮುಂದೆ ಅವರು ಇರ್ತಾರೆ, ಮುಂದಿನ ಚುನಾವಣೆ ಹೇಳಿದಿಲ್ಲ, ಅವರು ಇರ್ತಾರೆ, ಅವ್ರು ಇನ್ನೂ ನಾಯಕ ಇದ್ದೇ ಇರ್ತೈತೆ. ಅಹಿಂದ ನಾಯಕ ಬೇರೆ, CM post ಬೇರೆ. CM ಯಾವಾಗಾರು ಬಿಡ್ಬೋದು, ಯಾವಾಗಾರು ತೊಗೋಬೋದು, ಅಹಿಂದ ನಾಯಕ ಬೇರೆ ಇದೆ. ಸೊ ಮುಂದಿನ ಚುನಾವಣೆಯಲ್ಲಿ ನಮ್ಮ ಪರವಾಗಿ, ಪಕ್ಷದ ಪರವಾಗಿ ಅವರು ಪ್ರಚಾರ ಮಾಡ್ತಾರೆ, ನಮ್ಮನ್ನೆಲ್ಲ ಗೆಲ್ಲಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಅದಕ್ಕಿಂತ ಮುಂಚೆನೆ ಬದಲಾವಣೆ ಆಗ್ಬೋದಾ ಸರ್?
ನೀವು ಅದನ್ನು ಬೆಂಗಳೂರಾಗ ಕೇಳಬೇಕು ಈ ಪ್ರಶ್ನೆ, ನನ್ನ ಕಿತ್ತೂರಾಗ ಕೇಳಿ ನಾ ಏನು
ಅಲ್ಲ, ತಮ್ಮದು
ಈಗ ಎಲ್ಲರೂ ನಿಮ್ಮ ಕಡೆನೇ ಟಾರ್ಗೆಟ್ ಬಟ್ ಮಾಡಿ ತೋರಿಸ್ತಾ ಇದ್ದಾರೆ,
ಒಟ್ಟು ಮಾಡ್ತಾರೆ.
ಅದು ನಾ ಹೇಳಿದೆ, ನಾವು ಹೇಳಿದಿಲ್ಲ ಕರೆಕ್ಟ್.
ನೀವೇ ನಾಯಕರು ಅಂತ ಬಿಂಬಿಸ್ತಾ ಇದ್ದಾರೆ.
ಅದು ಅಹಿಂದ ನಾಯಕದ ಬಗ್ಗೆ ನಂದೇನು ತಕರಾರಿಲ್ಲ, ಅಹಿಂದ ನಾಯಕದ ಬಗ್ಗೆ ಹೇಳಿದಾರೆ ಅವರು, ಅದನ್ನು ನಾವು ಗಟ್ಟಿಗೊಳಿಸುವಂಥ ಪ್ರಯತ್ನ ಮಾಡ್ತೀವಿ ಮುಂದಿನ.